ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಸುಮಾರು ನಾಲ್ಕು ಕೋಟಿ ಜನರು ಕವಡ್ ಯಾತ್ರೆಯನ್ನು ಕೈಗೊಂಡರು. ತಮ್ಮ ಪ್ರಾಣವನ್ನು ಕಳೆದುಕೊಂಡ ನಂತರವೂ ಅವರು ಹಸಿವು ಮತ್ತು ಬಾಯಾರಿಕೆಯಿಂದ ಕಿಲೋಮೀಟರ್ ಗಟ್ಟಲೆ ನಡೆಯುತ್ತಿದ್ದರು. ಈ ಜನರು ನೆಲದ ಮೇಲೆ ಮಲಗಿ ಸಾಷ್ಟಾಂಗ ನಮಸ್ಕಾರ ಮಾಡುವ ಮೂಲಕ ತಮ್ಮ ಪ್ರಯಾಣವನ್ನು ಪೂರ್ಣಗೊಳಿಸುತ್ತಾರೆ ಎಂದು ನಂಬಲಾಗಿದೆ. ಗಂಗಾಜಲವನ್ನು ತುಂಬಿ ನೀವು ನಿಮ್ಮ ಗಮ್ಯವನ್ನು ತಲುಪುವವರೆಗೆ ಕವಡೆಯನ್ನು ಎತ್ತಬೇಕು. ಈ ಪ್ರಯಾಣವು ಎಷ್ಟೇ ದೀರ್ಘ ಅಥವಾ ಎಷ್ಟೇ ಕಷ್ಟಕರವಾಗಿರಲಿ, ಪ್ರತಿ ವರ್ಷ ಸಾವಿರಾರು ಜನರು ಇದನ್ನು ಪೂರ್ಣಗೊಳಿಸುತ್ತಾರೆ ಮತ್ತು ಇದೆಲ್ಲವನ್ನೂ ಭಗವಂತ ಮಾಡುತ್ತಾನೆ. ಭಗವಂತನ ಶಿವನ ಭಕ್ತಿಯೂ ಸಹ ಅಸ್ತಿತ್ವದಲ್ಲಿದೆ. ಬ್ರಹ್ಮಾಂಡದ ಮೊದಲು ಮತ್ತು ಅದರ ವಿನಾಶದ ನಂತರವೂ ಉಳಿಯುತ್ತದೆ. ಭಗವತ್ಪುರಾಣದ ಪ್ರಕಾರ ಸಾಗರ ಮಥನದ ಸಮಯದಲ್ಲಿ ಕು ಎಂಬ ಭಯಾನಕ ಮೀನನ್ನು ಸಾಗರದಿಂದ ಹೊರತೆಗೆಯಲಾಯಿತು. ಈ ಪ್ರಪಂಚವು ಎಷ್ಟು ಅಪಾಯಕಾರಿಯಾಗಿದೆ ಎಂದರೆ ಅದರ ಪ್ರಭಾವದಿಂದ ಇಡೀ ಸೃಷ್ಟಿ ನಾಶವಾಯಿತು. ಜಗತ್ತನ್ನು ವಿನಾಶದಿಂದ ರಕ್ಷಿಸಲು ದೇವತೆಗಳು ಮತ್ತು ದೇವತೆಗಳೆಲ್ಲರೂ ಶಿವನನ್ನು ಪ್ರಾರ್ಥಿಸಿದರು. ಆಗ ಶಿವನು ಜಗತ್ತನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅದನ್ನು ಕುಡಿದನು. ಅವನ ಉದ್ಯಾನದ ಬಣ್ಣವು ನೀಲಿ ಬಣ್ಣಕ್ಕೆ ತಿರುಗಿತು ಮತ್ತು ಅಂದಿನಿಂದ ಅವನು neelkanth ಎಂದು ಕರೆಯಲ್ಪಟ್ಟನು. ಆದರೆ ಈ ಲೋಕದ ಕಾರಣದಿಂದ ಶಿವನಿಗೆ ದೇಹದಲ್ಲಿ ಉರಿ ಉರಿಯತೊಡಗಿತು. ಮಹಾಶಿವಭಕ್ತನಾಗಿದ್ದ ರಾವಣನು ಕವಾಡದಲ್ಲಿ ಗಂಗಾಜಲವನ್ನು ತುಂಬಿಕೊಂಡು ಪ್ರಯಾಣ ಮಾಡಿದನೆಂದು ಅನೇಕರು ನಂಬುತ್ತಾರೆ. ಆ ಗಂಗಾಜಲವನ್ನು ಶಿವನಿಗೆ ಅರ್ಪಿಸಿದನು. ಇದು ಅವನ ಜನ್ಮಕ್ಕೆ ಪರಿಹಾರವನ್ನು ತಂದಿತು ಮತ್ತು ಇದು ಶಿವ ಭಗವಾನ್ mahadev bholenath ರಿಂದ ಪ್ರಾರಂಭವಾಯಿತು. ಅವರ ರೂಪವು ಎಲ್ಲರಿಗಿಂತ ಭಿನ್ನವಾಗಿದೆ. ಅವರ ಕೈಯಲ್ಲಿ ತ್ರಿಶೂಲವಿದೆ, ಅವರ ತಲೆಯ ಮೇಲೆ ಚಂದ್ರ ಮತ್ತು ಅವರ ಮುಖದಲ್ಲಿ ಸೌಮ್ಯವಿದೆ. ಆದರೆ ನೀವು ಮಾಡುತ್ತೀರಾ? ಶಿವಪುರಾಣದ ಪ್ರಕಾರ ಶಿವಜಿಯು ಚಂದ್ರನನ್ನು ತಲೆಯ ಮೇಲೆ ಸದಾ ಹಿಡಿದುಕೊಳ್ಳುತ್ತಿರಲಿಲ್ಲ ಎಂದು ತಿಳಿಯಿರಿ. ಇದರ ಪ್ರಕಾರ ದಕ್ಷರಾಜನಿಗೆ ಚಂದ್ರದೇವನಿಗೆ ಇಪ್ಪತ್ತೇಳು ಹೆಣ್ಣು ಮಕ್ಕಳಿದ್ದರು. ಅವರು ಚಂದ್ರದೇವನನ್ನು ಮದುವೆಯಾದರು. ಚಂದ್ರದೇವನು ದಕ್ಷನಿಗೆ ತನ್ನ ಎಲ್ಲಾ ಹೆಣ್ಣುಮಕ್ಕಳನ್ನು ನೋಡಿಕೊಳ್ಳುತ್ತೇನೆ ಮತ್ತು ಸಮಾಜವನ್ನು ನೀಡುವುದಾಗಿ ಭರವಸೆ ನೀಡಿದ್ದನು. ಅವರೆಲ್ಲರಿಗೂ ಪ್ರಾಮುಖ್ಯತೆ ಮತ್ತು ಪ್ರೀತಿ. ಆದರೆ ಮದುವೆಯ ನಂತರ ಚಂದ್ರದೇವ್ ತನ್ನ ಒಬ್ಬ ಹೆಂಡತಿಯಾದ ರೋಹಿಣಿಗೆ ಹೆಚ್ಚು ಗಮನ ಕೊಟ್ಟನು. ಇದರಿಂದಾಗಿ ಅವಳ ಕುಟುಂಬದ ಉಳಿದವರಿಗೆ ದುಃಖವಾಯಿತು. ಕೋಪಗೊಂಡು ಚಂದ್ರದೇವನನ್ನು ಶಪಿಸಿದನು. ಅವನು ಚಂದ್ರದೇವನಿಗೆ ಭಯಂಕರವಾದ ರೋಗವನ್ನು ಹೊಂದುತ್ತಾನೆ ಮತ್ತು ಅವನು ಕ್ರಮೇಣ ಎರಡೂ ಸಾಯುತ್ತಾನೆ ಎಂದು ಹೇಳಿದನು. ಚಂದ್ರದೇವನು ಕ್ರಮೇಣ ಕಣ್ಮರೆಯಾಗುತ್ತಾನೆ. ಅವನು ಭಯಪಟ್ಟನು ಮತ್ತು ಶಾಪದಿಂದ ರಕ್ಷಿಸಿಕೊಳ್ಳಲು ಬ್ರಹ್ಮದೇವನ ಬಳಿಗೆ ಹೋದನು. ಬ್ರಹ್ಮಜಿ ಅವನನ್ನು ಕೇಳಿದನು ಶಿವನನ್ನು ಪೂಜಿಸಲು. ನಂತರ ಚಂದ್ರದೇವನು ಮಣ್ಣಿನಿಂದ ಶಿವಲಿಂಗವನ್ನು ಮಾಡಿಸಿ ಮನೆಯಲ್ಲಿ ಮಹಾಮೃತ್ಯುಂಜಯ ಮಾಡಿದಾಗ ಶಿವಜಿಯನ್ನು ಧ್ಯಾನಿಸಲು ಪ್ರಾರಂಭಿಸಿದನು. ಅದನ್ನು ಹಲವಾರು ಬಾರಿ ಪಠಿಸಿದ ನಂತರ ಅಂತಿಮವಾಗಿ ಶಿವನು ಅವನಿಗೆ ಕಾಣಿಸಿಕೊಂಡು ಹದಿನೈದನೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಣ್ಮರೆಯಾದ ನಂತರ ಚಂದ್ರದೇವನು ಅವನಿಗೆ ಆಶೀರ್ವದಿಸಿದನು. ಮುಂದಿನ ಹದಿನೈದನೇ ವರ್ಷದಲ್ಲಿ ಮತ್ತೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದಲೇ ಚಂದ್ರನು ಹದಿನೈದು ದಿನಕ್ಕೊಮ್ಮೆ ಕಡಿಮೆಯಾಗಿ ಅಮಾವಾಸ್ಯೆಯ ದಿನ ಕಣ್ಮರೆಯಾಗುತ್ತಾನೆ ಎಂದು ನಂಬಲಾಗಿದೆ. ಆದರೆ ಶಿವನ ಕೃಪೆಯಿಂದ ಅದು ಮತ್ತೆ ಬರಲು ಪ್ರಾರಂಭಿಸುತ್ತದೆ. ಅಂತೆಯೇ ಶಿವನು ತನ್ನ ಹಣೆಯ ಮೇಲೆ ಚಂದ್ರನನ್ನು ಹಿಡಿದಿರುವುದು ಇದರ ಸಂಕೇತವಾಗಿದೆ. ಚಂದ್ರದೇವನು ಅನಂತ ದೇವರಾದ ಮಹಾದೇವನಿಂದ ಆಶೀರ್ವದಿಸಲ್ಪಟ್ಟನು. ದೇವಾಲಯಗಳಲ್ಲಿ ಶಿವನಿಗೆ ಭಸ್ಮವನ್ನು ಅರ್ಪಿಸುವುದನ್ನು ನಾವು ಆಗಾಗ್ಗೆ ನೋಡುತ್ತೇವೆ. ಉಜ್ಜಯಿನಿಯ ಮಹಾಕಾಲ್ ದೇವಾಲಯದಲ್ಲಿ ಮಹಾಕಾಲ್ನ ಭಸ್ಮವನ್ನು ಆರತಿಗಾಗಿ ಅರ್ಪಿಸಲಾಗುತ್ತದೆ. ಕಥೆ ಮತ್ತು ಹಳೆಯ ಕಥೆ. ಭಗವಂತ ಶಿವನನ್ನು ಅವನ ಬೂದಿಯಲ್ಲಿ ಪೂಜಿಸಲಾಗುತ್ತದೆ. ಇಡೀ ದೇಹಕ್ಕೆ ಶಿವನ ಬೂದಿಯನ್ನು ಅನ್ವಯಿಸಲಾಗುತ್ತದೆ. ಆದರೆ ಶಿವನ ಭಸ್ಮವನ್ನು ಸೇರಿಸುವುದು ಹೊಸ ವಿಷಯವಲ್ಲ. ಆದರೆ ಅದರ ಹಿಂದೆ ಶಿವಪುರಾಣದಲ್ಲಿ ಕೇಳಿದ ಕಥೆಯಿದೆ. ಪುರಾತನ ನಿನ್ನೆ ಪ್ರಸಾದ್ ಎಂಬ ಋಷಿಯು ಅನೇಕ ವರ್ಷಗಳಿಂದ ಕಾಡಿನಲ್ಲಿ ನಿರಂತರವಾಗಿ ಇದನ್ನು ಮಾಡುತ್ತಿದ್ದನು. ಅವನು ಎಲೆಗಳು ಮತ್ತು ಹಣ್ಣುಗಳು ಮತ್ತು ಹೂವುಗಳನ್ನು ಮಾತ್ರ ತಿನ್ನುತ್ತಿದ್ದನು. ಒಂದು ದಿನ ಋಷಿ ಪ್ರಸಾದ್ ತನ್ನ ಆಶ್ರಮವನ್ನು ಸರಿಪಡಿಸಲು ಕಾಡಿನಿಂದ ಹುಲ್ಲು ಕತ್ತರಿಸುತ್ತಿದ್ದಾಗ ಅವನ ಬೆರಳಿಗೆ ಗಾಯವಾಯಿತು. ಆದರೆ ಋಷಿಮಣಿಯು ತನ್ನ ಬೆರಳನ್ನು ನೋಡಿದನು. ಅದು ಕತ್ತರಿಸಲ್ಪಟ್ಟಿದ್ದರಿಂದ ಅವನು ಆಶ್ಚರ್ಯಚಕಿತನಾದನು. ಮರವು ರಕ್ತ ಸೋರುತ್ತಿದೆ, ಆದರೆ ಎಲೆಗಳ ರಸವು ಅವನ ದೇಹದಲ್ಲಿ ಹರಿಯುತ್ತಿತ್ತು. ಇದನ್ನು ಯೋಚಿಸುತ್ತಾ ಅವನು ತನ್ನ ಬಗ್ಗೆ ಹೆಮ್ಮೆ ಪಡುತ್ತಾನೆ ಮತ್ತು ಅವನಿಗಿಂತ ಹೆಚ್ಚು ಪರಿಶುದ್ಧನಿದ್ದಾನೆ ಎಂದು ಘೋಷಿಸಲು ಪ್ರಾರಂಭಿಸಿದನು. ಇಡೀ ವಿಶ್ವದಲ್ಲಿ ಅವನ ಅಹಂಕಾರವನ್ನು ಮುರಿಯಲು ಯಾರೂ ಇಲ್ಲ. ಶಿವಜಿಯು ಮುದುಕನ ವೇಷದಲ್ಲಿ ಕಾಣಿಸಿಕೊಂಡನು. ಪ್ರಣಾಮ್ ಲೋಶಿಯ ಸಂತೋಷಕ್ಕೆ ಕಾರಣವನ್ನು ಕೇಳಿದಾಗ ಲಶಿಮಣಿಯು ಅವನ ಬೆರಳಿನಿಂದ ರಸವನ್ನು ಹೊರತೆಗೆಯುವ ಕಥೆಯನ್ನು ಅವನಿಗೆ ಹೇಳಿದನು. ಆಗ ವೃದ್ಧ ಬಾಬಾ ಲಶಿಮಣಿಗೆ ಹೇಳಿದರು. ಋಷಿಮಣಿ ಹೇಳಿದರು, ಇದರಲ್ಲಿ ಏನು ದೊಡ್ಡ ವಿಷಯ? ಮರ ಮತ್ತು ಎಲೆಗಳನ್ನು ಸುಟ್ಟ ನಂತರವೂ ಬೂದಿಯಲ್ಲಿ ಮೋಡಗಳು ರೂಪುಗೊಳ್ಳುತ್ತವೆ ಮತ್ತು ಬೂದಿಯು ಎಲ್ಲಕ್ಕಿಂತ ಶುದ್ಧವಾಗಿದೆ. ಇದನ್ನು ಸಾಬೀತುಪಡಿಸಲು ಮುದುಕ ಬಾಬಾ ತನ್ನ ಬೆರಳನ್ನು ಕೊಟ್ಟು ಅದರ ಚಿತಾಭಸ್ಮವನ್ನು ಹೊರತೆಗೆಯಲು ಪ್ರಾರಂಭಿಸಿದನು. ಇದನ್ನು ಲಶಿಮಣಿ ಅರ್ಥ ಮಾಡಿಕೊಂಡನು. ಈ ಮುದುಕ ಬಾಬಾ ಬೇರೆ ಯಾರೂ ಅಲ್ಲ, ಸ್ವತಃ mahadev ಎಂದು ಹೇಳಲಾಗುತ್ತದೆ. ಈ ಘಟನೆಯ ನಂತರ ಶಿವಾಜಿಯು ತನ್ನ ಭಕ್ತರಿಗೆ ಇದನ್ನು ನೆನಪಿಸಿಕೊಳ್ಳಲು ತನ್ನ ಇಡೀ ದೇಹಕ್ಕೆ ಬೂದಿಯನ್ನು ಹಚ್ಚುತ್ತಾನೆ ಎಂದು ನಂಬಲಾಗಿದೆ. ಅತ್ಯಂತ ಸತ್ಯ ಏನು ಎಂದು ಹೇಳೋಣ. ಶಿವನ ಪ್ರತಿ ಚಿತ್ರದಲ್ಲೂ ಅವನ ಕೈಯಲ್ಲಿ ತ್ರಿಶೂಲವಿದೆ, ಅವನ ಕುತ್ತಿಗೆಯಲ್ಲಿ ಹಾವು ಇರುತ್ತದೆ, ಒಂದು rudraksha ಜಪಮಾಲೆ ಮತ್ತು ದಮ್ರು. ಆದರೆ ಅದೇ ಸಮಯದಲ್ಲಿ ಪ್ರತಿ ಚಿತ್ರದಲ್ಲೂ ಉಳಿದ ಚರ್ಮವಿದೆ. ಅಂದರೆ ಶಿವಾಜಿ ಹುಲಿಯ ಬೆನ್ನಿನ ಮೇಲೆ ಕುಳಿತಿದ್ದಾನೆ. ಈ ಕಥೆಯು ಶಿವಪುರಾಣದಲ್ಲಿಯೂ ಇದೆ. ಶಿವನು ಅಲೆದಾಡುತ್ತಿದ್ದನು. ಇಡೀ ಬ್ರಹ್ಮಾಂಡವು ಯುವ ಏಕಾಂತವಾಗಿ ಯಾವುದೇ ಮನೆಯಾಗಲಿ ಬಟ್ಟೆಯಾಗಲಿ ಇಲ್ಲ. ಅದೇ ರೀತಿಯಲ್ಲಿ ಅವನು ಒಮ್ಮೆ ಕಾಡಿನಲ್ಲಿ ಅಲೆದಾಡುತ್ತಿದ್ದನು. ಕಾಡಿನಲ್ಲಿ ಅವನು ಅಲ್ಲಿ ವಾಸಿಸುತ್ತಿದ್ದ ಅನೇಕ ಮಹಾನ್ ಋಷಿಗಳ ಮತ್ತು ಋಷಿಗಳ ಆಶ್ರಮಗಳಲ್ಲಿ ಕಂಡುಬಂದನು. ಯಾವಾಗ ಅವರ ಎಲೆಗಳು ಶಿವಜಿಯು ಅಲ್ಲಿಗೆ ಹಾದು ಹೋದಾಗ ಋಷಿಗಳ ಎಲೆಗಳು ಅವರನ್ನು ನೋಡಿ ಆಕರ್ಷಿಸಿದವು. ಶಿವಾಜಿಯು ಅದೇ ಕಾಡಿನಲ್ಲಿ ಸ್ವಲ್ಪ ಕಾಲ ಇದ್ದಾಗ ಇದರಿಂದ ಆ ಋಷಿಗಳ ಎಲೆಗಳ ತಾಯಿಯು ಅಲೆದಾಡಲು ಪ್ರಾರಂಭಿಸಿತು. ಇದು ಋಷಿಗಳಿಗೆ ತಿಳಿದಾಗ ಅವರು ಕೋಪಗೊಂಡರು ಮತ್ತು ದಾರಿಯಲ್ಲಿ ಒಂದು ದೊಡ್ಡ ಸಂಘಟನೆಯನ್ನು ರಚಿಸಲಾಯಿತು. ಮತ್ತು ಮರುದಿನ ಶಿವಾಜಿ ತನ್ನ ಏಕಾಂತ ರೂಪದಲ್ಲಿ ಅಲ್ಲಿಂದ ಹೊರಬಂದಾಗ ಎಲ್ಲಾ ಋಷಿಗಳು ಶಿವಾಜಿಯ ಮೇಲೆ ಆಕ್ರಮಣ ಮಾಡಲು ತಮ್ಮ ಶಕ್ತಿಯನ್ನು ಬಳಸಿದರು. ಆಗ ಶಿವಾಜಿ ಅವನನ್ನು ಚೀಲದಿಂದ ಹೊಡೆದು ಕೊಂದು ಧರಿಸಿದನು. ಅವನ ದೇಹದ ಮೇಲೆ ಅವನ ಚರ್ಮ. ಇದನ್ನು ನೋಡಿದ ಲಶಿಗಳು ಮತ್ತು ಲಶಿಗಳು ಇದು ಸಾಮಾನ್ಯ ಏಕಾಂತವಲ್ಲ, ಸ್ವತಃ ಶಿವನೇ ಎಂದು ತಿಳಿದುಕೊಂಡರು. ಅವರು ಅವನಲ್ಲಿ ಕ್ಷಮೆಯಾಚಿಸಲು ಪ್ರಾರಂಭಿಸಿದರು. ಶಿವಾಜಿ ಈ ವಸ್ತುವಿನ ಚರ್ಮದ ಮೇಲೆ ಕುಳಿತುಕೊಳ್ಳುತ್ತಾನೆ. ಅದು ಅವನ ಶಕ್ತಿಯ ಸಂಕೇತವಾಗಿದೆ, ಪ್ರಾಣಿಗಳ ಬೆಳವಣಿಗೆಯ ಮೇಲಿನ ಅವನ ವಿಜಯದ ಸಂಕೇತವಾಗಿದೆ.
ನಂದಿ ಜಿ ಯಾವಾಗಲೂ ಅವನೊಂದಿಗೆ ಪ್ರತಿರೂಪದಲ್ಲಿರುತ್ತಾನೆ. ಪ್ರತಿಯೊಂದು ಶಿವನ ದೇವಸ್ಥಾನದಲ್ಲಿ ನಾಡಿ ಜಿ ಯಾವಾಗಲೂ ಶಿವಲಿಂಗ ಅಥವಾ ವಿಗ್ರಹದ ಮುಂದೆ ಇರುತ್ತಾನೆ. ಆದರೆ ನಾಡಿ ಜಿ ಯಾವಾಗಲೂ ಅವರೊಂದಿಗೆ ಇರುತ್ತಿರಲಿಲ್ಲ ಎಂದು ನಿಮಗೆ ತಿಳಿದಿದೆಯೇ? ಶಿವಾಜಿ ಹಳೆಯ ಕಥೆಯ ಪ್ರಕಾರ ಈ ಕತೆ ಪ್ರಾರಂಭವಾಗುತ್ತದೆ. ಶಿವನಿಗೆ ಸಂತಾನ ಪ್ರಾಪ್ತಿಯಾಗಬೇಕೆಂದು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ ಶೀಲಾ ದೀಕ್ಷಿತನನ್ನು ಶಿವನು ಪ್ರಶ್ನಿಸಿ ಪ್ರತಾಪನೆಂಬ ಮಗನನ್ನು ಅನುಗ್ರಹಿಸಿದನು. ಮಗುವನ್ನು ತನ್ನ ಆಶ್ರಮಕ್ಕೆ ಹೋಗಿ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಲು ಪ್ರಾರಂಭಿಸಿದನು. ಋಷಿಮಣಿ ಅವನಿಗೆ ಆಶೀರ್ವಾದವನ್ನು ನೀಡಿದನು. ಮಗುವಿಗೆ ನಂದಿ ಎಂದು ಹೆಸರಿಸಲಾಯಿತು. ನಂದಿ ಬಹಳ ಪ್ರತಿಭಾವಂತ ಮತ್ತು ಶಿವನ ಭಕ್ತನಾಗಿದ್ದನು. ಆದರೆ ಒಂದು ದಿನ ಕೆಲವು ಲಷಿಮಣಿ ಅವನ ಆಶ್ರಮವನ್ನು ತಲುಪಿದಾಗ ಮತ್ತು ನಂದಿಗೆ ಅವನಿಂದ ಆಶೀರ್ವಾದ ಪಡೆಯಲು ಬಂದರು. ಲಶಿಯು ದುಃಖಿತರಾದರು. ಅವರು ನಂದಿನ ಆಯುಷ್ಯವು ಬಹಳ ದೀರ್ಘವಾಗಿಲ್ಲ ಎಂದು ಹೇಳಿದರು. ಆದರೆ ಈ ವಿಷಯ ತಿಳಿದಾಗ ನಂದಿಗೆ ನಗಲು ಪ್ರಾರಂಭಿಸಿದರು ಮತ್ತು ನೀವು ಶಿವನನ್ನು ಪ್ರತ್ಯಕ್ಷವಾಗಿ ನೋಡಿದ್ದೀರಿ ಎಂದು ತನ್ನ ತಂದೆಗೆ ಹೇಳಿದರು. ಆದರೂ ನೀವು ಲಶಿಗಳ ಮಾತನ್ನು ಕೇಳುತ್ತಿದ್ದೀರಿ. ನಮ್ಮ ತಲೆಯ ಮೇಲೆ ಶಿವಾಜಿಯ ಆಶೀರ್ವಾದ ಇರುವವರೆಗೂ ಯಾರೂ ಮೊಲವು ಶಕ್ತಿಯಾಗುವುದಿಲ್ಲ ಎಂದು ನೀವು ಭಾವಿಸುತ್ತೀರಾ? ನಂತರ ನಂದಿ ತನ್ನ ತಂದೆಯ ಆಶೀರ್ವಾದವನ್ನು ಪಡೆದು ತಪಸ್ಸಿನಲ್ಲಿ ಮುಳುಗಿದಳು. ಶಿವ ಶಿವಜಿ ನಂದಿಯ ಮುಂದೆ ಪ್ರತ್ಯಕ್ಷನಾಗಿ ನಂದಿಯಿಂದ ವರವನ್ನು ಕೇಳಲು ಕೇಳಿದಾಗ ಶಿವನು ಅವನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಹೇಳಿದನು, ಇಂದಿನಿಂದ kailash parvat ದ ಮೇಲೆ ನೀನು ನನ್ನ ಸನ್ನಿಧಿಯಾಗಿ ಸದಾ ನನ್ನೊಂದಿಗೆ ಇರುತ್ತೀಯ. ಏಕೆ ಇಂದಿಗೂ ಶಿವನು ನೆಲೆಸಿರುವನೋ ಅಲ್ಲೆಲ್ಲಾ ನಂದಿಗಳು ಇವೆ. ಇದಲ್ಲದೆ ಶಿವನ ಕೊರಳಲ್ಲಿ ಸದಾ ರುದ್ರಾಕ್ಷಿ ಜಪಮಾಲೆ ಇರುತ್ತದೆ. ಶಿವಜಿ ಭಕ್ತರು ಕೂಡ ರುದ್ರಾಕ್ಷಿಯನ್ನು ತಮ್ಮ ಮೈಮೇಲೆ ಧರಿಸುತ್ತಾರೆ. ರುದ್ರಾಕ್ಷಿಯು ಮರದ ಹಣ್ಣಿನಿಂದ ಬಂದಿದೆ. ಇಲು ಕಾರ್ಪಸ್ ಗ್ಯಾಲೆಟರ್ಸ್ ಎಂದು ಕರೆಯುತ್ತಾರೆ. ಆದರೆ ಶಿವಕಥೆಯೊಂದಿಗೆ ಅದರ ಸಂಬಂಧವೇನು? ಶಿವಪುರಾಣದ ಪ್ರಕಾರ ಒಮ್ಮೆ ಪಾರ್ವತಿಜಿ ರುದ್ರಾಕ್ಷಿಯನ್ನು ಧರಿಸಲು ಶಿವನನ್ನು ಕೇಳಿದರು. ಅವನು ಮೂಲವನ್ನು ಕೇಳಿದಾಗ ಶಿವನು ಅವನಿಗೆ ಸಾವಿರಾರು ವರ್ಷಗಳಿಂದ ಅವನ ಕಣ್ಣುಗಳು ಬಹಳ ಕಾಲ ಮುಚ್ಚಲ್ಪಟ್ಟವು ಎಂದು ಹೇಳಿದನು. ಅವನು ಕಣ್ಣು ಮುಚ್ಚಿದಾಗ ಅವನ ಕೆಲವು ಕಣ್ಣೀರು ಭೂಮಿಯ ಮೇಲೆ ಬಿದ್ದಿತು ಮತ್ತು ಅಲ್ಲಿ rudraksha ಮರಗಳು ಹುಟ್ಟಿದವು. ಇದೇ ಕಾರಣ ರುದ್ರಾಕ್ಷಿಯನ್ನು ಶಿವನ ಕಣ್ಣೀರು ಎಂದು ಕರೆಯುತ್ತಾರೆ. ಅವನು ಮಾತ್ರ ರುದ್ರಾಕ್ಷಿಯನ್ನು ಧರಿಸಬಹುದೆಂದು ನಂಬಲಾಗಿದೆ. ಆದರೆ ಶಿವನ ಆಶೀರ್ವಾದದಿಂದ ನಾವು ಈ ಹಿಂದೆ ಶಿವಜಿ ಮತ್ತು ಕೈಲಾಸ ಪರ್ವತಕ್ಕೆ ಸಂಬಂಧಿಸಿದ ಕಥೆಗಳನ್ನು ವಿಡಿಯೋ ಮಾಡಿದ್ದೇವೆ. ಆಸಕ್ತಿ ಇದ್ದರೆ ನೀವು ನಮ್ಮ ಈ ವಿಡಿಯೋವನ್ನು ವೀಕ್ಷಿಸಬಹುದು. ಶಿವಜಿಗೆ ಸಂಬಂಧಿಸಿದ ಇತರ ಯಾವ ವಿಷಯಗಳ ವಿಡಿಯೋವನ್ನು ನೀವು ನೋಡಲು ಬಯಸುತ್ತೀರಿ? ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಅಂತಹ ಕೇಳದ ಕಥೆಗಳಿಗಾಗಿ ರಾಜಗೆ ಚಂದಾದಾರರಾಗಿ.